ಇವ್ ನೋಡು, ಏ ಇದು ಶೈಲಜಾ ಅಂತ ಕಣೋ ಫಸ್ಟ್ ನೋಡಿದ್ದು. ಇವ್ರಮ್ಮ ಡಾಕ್ಟ್ರೇ ನೋಡಿರ್ಲಿಲ್ವಂತೆ.
ಹೌದಾ?
ಅಲ್ಲಿ 6 ಬೆರಳಲ್ಲ ಅಟ್ಯಾಚ್ಡು.
ಇದು ತುಂಬಾ ದಶವಂತರಿಗೆ ಮಾತ್ರ ಇರೋದು.
ತುಂಬ ತುಂಬ rare, it's rare of rare.
ನಮ್ಮ ಅಳಿಯ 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 ಇವನು ಆರಿನ್.
ಏ ಬಬ್ಬುಲಿ, ఇక్కడ చూడే.
Hello ಪಾಪು, ಗುಂಟು ಗುಂಡು ಮಾತಾಡ. ಇವ್ ನೋಡಿ, ಇವ್ ನೋಡಿ, ಇವ್ ನೋಡು, the jealousy ಫೆಲೋ.
ಏನ್ ಜಲಸ್ಸು ಅವ್ನ್ ದೀಪುನು ಅಷ್ಟೇ, ನನ್ನ ಚಿಕನ್ ಬಿರಿಯಾನಿ, ನೀನು ಚಿಕನ್ ಬಿರಿಯಾನಿ ಮಾಡ್ಕೊಂಡು ತಿಂದ್ಬಿಡ್ತೀನಿ ಅಂತ ಇವ್ನಿಗಂತ ಇದ್ದ. ಅದಕ್ಕೆ ಅವ್ನು ಇಟ್ಕೊಂಡು ನನ್ನನ್ನು ಮಾಡ್ಕೊಂಡು ತಿನ್ನು ಅಂತ.
ಏ ತಲೆ ಮುಟ್ಬಾರ್ದು ಅಂತ ಫಸ್ಟೇ ಹೇಳಿದ್ದೀನಿ ನಿನಗೆ.
ಹಿಂಗೆ ಉಜ್ತಾ ಇದ್ರೆ ನಿಂಗೆ ಇರಿಟೇಟ್ ಆಗಲ್ವಾ? ಹಂಗೆ ಮಾಡಬೇಡ ಅವನಿಗೆ.
ತಲೆ ಮುಟ್ಬಿಟ್ಟು ಬೇರೆ ಏನಾನ ಮಾಡು. ಅದೇ ಪಾಪು ಹೆಂಗಿದೆ? ಅದೇ ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ?
ಸೇಮ್ ನಮ್ಮ ದೊಡ್ಡ ಮನೆ ಈ ಪಾಪು.
ಲೈಟ್ ಬರ್ತಿದ್ಯಾ?
ಹ್ಞೂ,
ಇದು ಈ ಪಾಪುಗೆ ನಾನು ಏನಾಗಬೇಕು? ಶೈಲಜಾ ಅವಾಗ್ಲಿಂದ ಅತ್ತೆ ಅತ್ತೆ ಅಂತ ಹೇಳ್ತಾ ಇದ್ಲು.
ನೀನು ಏನಾಗಬೇಕು?
ಅವಳು ಅತ್ತೆ ಅಂತ ಹೇಳ್ತಾ ಇದ್ರು.
ಅವಳು ನನಗೆ ಅಕ್ಕ ಆಗ್ಬೇಕು ಅಂದ್ರೆ
ನೀನ್ ಮಾಮ ಅತ್ತೆ ಕರೆಕ್ಟಾಗಿದ್ದೀರಾ.
ಅತ್ತೆ
ಹೌದು, ಮಾಮ ಅತ್ತೇನೆ.
ಮಾಮ ಅತ್ತೆ.
ಏ ನಾನು ಅತ್ತೆ.
ಏ ಚಿನ್ನಿ ಚಿನ್ನಿ, ఇక్కడ చూడే, ఇక్కడ చూడు
ಚಿನ್ನಿ ఇక్కడ చూడు,
ಅಲ್ಲಿ ನೋಡಲ್ಲಿ.
ಬಬ್ಬು.
ಇಲ್ಲೋಡಿಲ್ಲ ಇಲ್ಲೋಡಿಲ್ಲ.
ఆచి ఎవరుతున్నావు? తేజ ఎత్తుతున్నావా? తేజ ఎత్తుతున్నావు నువ్వు?
ನಕ್ಬಿಡು ಒಂದ್ಸತಿ.
ಗೀಕೆ ಗೀಕೆ ತೇಜ ಎತ್ತನು ಗೀಕೆ.
ಈ ಕನ್ನಡದಲ್ಲಿ ಮಾತಾಡ್ಸು, ಆಮೇಲೆ ನೀವೆಲ್ಲ ತೆಲುಗು ಅವ್ರು ಅಂದ್ಬಿಡ್ತಾರೆ.
ಇವನು ತೆಲುಗು ನಾನು, ಹೈದ್ರಾಬಾದ್ ಬಾಯ್, ಹೈದ್ರಾಬಾದ್
ಇವನ್ ತೆಲುಗುನೇ, ತೆಲುಗು ಬಿಡ್ಡ ಇವನು, ಹೈದರಾಬಾದ್ ಬಾಯ್.
ಬಟ್ ನಾನು ಅವನ ಜೊತೆ ಕನ್ನಡ ಮಾತಾಡ್ಬೇಕಂತಾನೆ, ಬಟ್ ನನಗೆ ತೆಲುಗುನೇ ಬಂದ್ಬಿಡುತ್ತೆ.
ಬಾಯ್. ನೋ ಇವನು ಎಲ್ಲ ಭಾಷೆ ಕಲಿತಾನೆ, ವರಿ ಮಾಡಬೇಡಿ. ಸ್ಕೂಲಿಗೆ
ಗುಂಡು
వద్దు నాని, వద్దు నాని,
ಹೋದ್ರೆ ಸಾಕು.
ಬುಟ್ಟು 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 ಬುಟ್ಟು.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಉಯ್ ಕಳ್ಳೆ ಕುಳ್ಳೆ ಬಳ್ಳಿ.
ಇವನು ಅರ್ಧಾಕ್ಬೇಡ, ಹಿಂಗೆ ಒತ್ತಬೇಡ, ಅದನ್ನ ಅರ್ಧೋಗುತ್ತೆ.
ಅದ್ದಿ ಈ ಪಾಪು ಮನೆ ಕರ್ಕೊಂಡು ಹೋಗೋಣ. ಹಾ, ಜಲಸಿ ಫೆಲೋ,
ಏಯ್, ನಿನ್ ತಮ್ಮನ ಹಂಗೆ ಇಟ್ಕೊಂಬಿಡೋಣ, ನಾವೇ ಇಟ್ಕೊಂಬಿಡೋಣ ನಿನ್ ತಮ್ಮನ.
ಅವನಿಗೆ ಹೊಟ್ಟೆ ಉರಿ ಸ್ವಲ್ಪ ನಂತರನೇ.
ಏ ಇಲ್ಲೋ, ಇಲ್ಲಿ ಮಾಡ್ಬೇಕು ನೋಡಿ, ಇಲ್ಲಿ ಹಾಕ್ಬೇಕು. ಅಲ್ಲಲ್ಲ,
ಗುಂಡು ಬಾ ಗುಂಡು.
ಸಿರಿ ಸಿರಿ ನೋಡಲಿ, ಸಿರಿ ಆಂಟಿನ,
ಅದು ಆ ಸೈಡ್ ಹಾಕಕ್ಕೆ, ಈ ಸೈಡ್ ಹಾಕಕ್ಕೆ.
ಏ ಆಂಟಿ ಅಲ್ಲ, ಚಿಕ್ಕಿ ಚಿಕ್ಕಿ ಅನ್ನಮ್ಮ.
Siri aunty, hi Siri aunty, hello.
ಚಿಕ್ಕಿ ಆಗ್ಬೇಕು ನಾನು. ಇದು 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 ಕಚ್ಬಿಡೋಣಮ್ಮ ಅದನ್ನು.
ನೋಡಿ ದೀಪು, ಇಷ್ಟು ಚಿಕ್ಕ ಮಗು ಆಂಟಿ ಆಗಲ್ಲ ದೀಪು.
ಇಲ್ಲ, ನಾನು ಚಿಕ್ಕಿ ಆಗ್ಬೇಕು. No aunts, no aunts culture.
aunty
Once an aunty is always an aunty.
ಏ ಕೇಳಿಸ್ಕೊಳ್ಳಿ, ಆಂಟಿ ವೇರ್ is uncle?
ಹ್ಞೂ, ಆಮೇಲೆ
ಅಯ್ಯೋ ನಕ್ಬಿಟ್ಟೆ ಗುರು ನಿನ್ಗೆ. You know you know you know you know. ಎಲ್ಲಿ ಇಲ್ಲೋಡು,
ಗುಂಡೇಶ
ತಗೋ ಈ ಅಂಕಲ್ ಹತ್ರ ಹೋಗು,
ಬರ, ನನ್ನ ಜೊತೆ ಬಂದ್ರೆ ಇನ್ಯಾರ ಜೊತೆನೂ ಹೋಗಲ್ಲ ಅವನು.
ಯಾಕಂದ್ರೆ ಇವ್ರದ್ದು ಕಂಫರ್ಟೇಬಲ್ ಆಗಿರುತ್ತೆ ಅದಕ್ಕೆ.
ಅಲ್ಲ ಗುಂಡ, ಸೋಫಾ, ಕಿಂಗ್ ಸೋಫಾ.
ಏ ದೊಡ್ಡ ದೊಡ್ಡದಾಗಿದ್ದಾನಲ್ಲ ಅದಕ್ಕೆ.
ಬಾ, ನಾನು ಎತ್ಕೊಂತೀನಿ ಅವನ್ನ.
ಅಲ್ಲೋಡ ಅಲ್ಲೋಡ ಅವನು ಹೋಗದ್ವೈ.
ಬಾರೋ, ಚೆನ್ನಾಗಿದಲ್ಲ? ಅಯ್ಯಯ್ಯೋ, ಅವ್ನು ನಿಜ ಖುಷಿ ಆದ ಕಣೋ.
ಅಯ್ಯಪ್ಪ, ಇದಾಗ್ತಾನಲ್ಲ.
ಗೈಸ್, ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, welcome ಹೇಳಿಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ. ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡ್ತಾಯಿದ್ದೀನಿ, ಎಲ್ಲಿ ಕಟ್ ಮಾಡ್ತೀನಿ ಅಂತ ನನಗೆ ಐಡಿಯಾ ಬರ್ತಿಲ್ಲ. ಅದಕ್ಕೋಸ್ಕರನೇ ಈ welcome, beginning, ending ಎಲ್ಲ ಇಲ್ಲ.
ಇನ್ನು ಮುಂದೆ I will make sure I will do that. And also ಸುಮಾರು ಜನ ವೆಯ್ಟ್ ಮಾಡ್ತಿರ್ತೀರ ಅಲ್ವಾ, ಯಾವಾಗಪ್ಪ ಇವ್ರು ಹೊಸ ಕಾರ್ನ D&T ವ್ಲಾಗ್ಸಲ್ಲಿ ತೋರಿಸ್ತಾರೆ ಅಂತ. ಇವತ್ತಿನ ಫಸ್ಟ್ ವೀಡಿಯೋ, ಕಾರ್ದು first video DV in Kannada live ಆಗಿದೆ, ಅಲ್ಲಿ ಹೋಗಿ ನೋಡ್ಕೊಂಬನ್ನಿ. ಅದಾದಮೇಲೆ ನಾನು ಸ್ವಲ್ಪ ನಿಧಾನಕ್ಕೆ ಹಾಕೋಣ ಅಂತ, ನಿಮ್ಮ DV ಅವ್ರು ಪರ್ಮಿಷನ್ ಕೊಡಬೇಕಲ್ಲ ಫಸ್ಟ್, ಅವ್ರು ಯಾವಾಗ ಹಾಕ್ತಾರೆ ನಾನು ಯಾವಾಗ ಹಾಕ್ತಾರೆ ಅಂತ ಪ್ಲ್ಯಾನ್ ಮಾಡಬೇಕು. ದೀಪು.ವ್ಲಾಗ್ಸಲ್ಲಿ ರೀಲ್ಸ್ ಬಂದಿದೆ ಅಲ್ವಾ ಆಡಿದು, ಅದರದ್ದು BTS ನಾನು ಶೂಟ್ ಮಾಡಿದ್ದೀನಿ. ಈ ನೆಕ್ಸ್ಟ್ ಡೇನೇ ಆ್ಯಕ್ಚುಲಿ ಹೋಗಿ ನಾವು ಶೂಟ್ ಮಾಡಿದ್ದು, ಬಟ್ ನಾನು ಇನ್ನೂ ಹಾಕಲ್ಲ ಅದನ್ನು. ನೆಕ್ಸ್ಟ್ ವ್ಲಾಗಲ್ಲಿ ಅಥವಾ ಅದ್ರ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಹಾಕ್ತೀನಿ, ಸ್ವಲ್ಪ ಟೈಮ್ ತೊಗೊಂಡು. ಅಲ್ಲಿಂದನೇ ಮನೆಗೆ ವಾಪಸ್ ಬಂದಿದ್ದು ಬೆಳಗ್ಗೆ ನಾವು. ನೋಡಿ ಸ್ವಲ್ಪ ಗ್ಲಿಮ್ಸ್ ತೋರಿಸ್ತಾ ಇದ್ದೀನಿ ಕಾರ್ದು ಇಲ್ಲಿ.
ಸೊ ಮನೆಗೆ ಬಂದ್ವಿ ಹೇಳ್ದಾಗೆ. ನಾನೇ ಅಷ್ಟೊಂದು ಸುಸ್ತೇನಾಗಿಲ್ಲ, ನಾವು ಬಿಸಿಲಲ್ಲೇ ಇರಲಿಲ್ಲ ಬಿಡಿ. DV ಅವರೇ ಸ್ವಲ್ಪ ಕೆಲಸ, DVಗೆ ಸುಬೋದ್ಗೆ ಕೆಲಸ ಜಾಸ್ತಿ ಇದೆ ಅಲ್ಲ ದೀಪು? ಪಾಪ ಬೆಳಗ್ಗೆಯಿಂದ ನೀರು ಕೂಡ ಕುಡ್ದಿಲ್ಲ, ಟೀ ಒಂದೇ. ಟೈಮ್ ಇನ್ನೂ ಒಂದು 11 ಗಂಟೆ. ಏಯ್ ದೀಪು, ಅದ್ದಿನ ಹೋಗಿ ಕರ್ಕೊಂಬಂದ್ಬಿಡೋಣ ಕಣೋ ಸ್ಕೂಲಿಂದ, ಆಮೇಲೆ ನಿಮ್ಮ ಮನೆಗೆ ಹಂಗೆ ಹೋಗೋಣ. ಮತ್ತೆ ಏನಕ್ಕೆ ಅರ್ಧ ಅವರ್ ಅಷ್ಟೇ ಇರೋದು, ಅವ್ನು ತಿನ್ಸ್ಬಿಟ್ಟು ನಾವು ಹೊರಡು.
ಬೆಳಗ್ಗೆ ಶೂಟ್ ಇದ್ದಿದ್ದ ಕಾರಣ ಅದ್ದಿನ ನೈಟ್ ಇಲ್ಲೇ ಬಿಟ್ಟಿದ್ದೆ. ನಮ್ಮಮ್ಮ ನೋಡಿದ್ರೆ 3-4 ಟಿಫಿನ್ ಬಾಕ್ಸ್ ಎಲ್ಲ ಹಾಕಿ ಕಳಿಸ್ಬಿಟ್ಟಿದ್ದಾರೆ ಸ್ಕೂಲ್ಗೆ. ಅದೇ ಅಬ್ಸರ್ವ್ ಮಾಡ್ತಾಯಿದ್ದೆ, ಏನಕ್ಕೆ ಇಷ್ಟೊಂದೆಲ್ಲ ಕಳಿಸಿದ್ದು, ಅದು ಸಮ್ಮರ್ ಕ್ಯಾಂಪ್ 3 ಅವರ್ಸ್ಗೆ ಅಂತ ಹೇಳ್ಬಿಟ್ಟು. ಇವ್ನು ಪಾಪು ನೋಡ್ಬೇಕಂದ ಹಾಗೆ ಇಲ್ಲಿಗೆ ಬಂದ್ವಿ ಇವಾಗ.
ನಿನ್ನ
ಅದ್ದಿ ಇವತ್ತು ಸ್ಕೂಲಿಂದ ಬೇಗ ಬಂದಿದ್ದಾನೆ ಪಾಪುಗೋಸ್ಕರ.
ನಂಗೆ ಆಕ್ಟೋಪಸ್ ಸಿಕ್ತು ಸ್ಕೂಲಿಂದ.
ಅದು ಅಲ್ಲೇ ಬಿಟ್ಟು ಬಂದ.
ಎಲ್ಲಿದೆ ಆಕ್ಟೋಪಸ್ಸು?
ಇಬ್ರು ರೆಡ್ಡು Red red.
ಇಲ್ಲಿದ್ದು.
ಅಯ್ಯ ಡ್ಯಾಡಿ ಪಾಪು, ನೀನು ಬ್ಲೂ ಬ್ಲೂ.
ಇಲ್ಲ, ನಂಗೆ ರೆಡ್.
ನಿಂಗೂ ಇದೆ ರೆಡ್. ಎಸ್ ಎಸ್, ನಿಂಗೂ ಇದೆ ರೆಡ್.
ಅದ್ದಿ ನೀನು ನೋಡಿ, ಅದ್ದಿ ನಿನ್ಗಿಂತ ಎಕ್ಸೈಟ್ ಆಗೋನೆ. ಇದು ಸೌಂಡ್ ಒಂಚೂರು ಕಮ್ಮಿ ಕೊಡೆ.
ಕಾಚ್ಬಿಡು ಬಾಬು, ಕಾಚ್ಬಿಡು ಅಣ್ಣನ್.
ಹೋಗೋಣ ಹತ್ರ ಹೋಗು.
ಆಯ್ತು.
ಅವನು ನಿನ್ನ ಕಷ್ಟನೇ ತಡಿ,
ಮಮ್ಮಿ
ಅವನಿನ್ನ ಕಷ್ಟನೇ ತಡಿ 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 ತಡಿ, ಬರ್ತಾನೆ ತಡಿ. ಅದೇ ಅವ್ರ ಡ್ಯಾಡಿ ನೋಡಿದ್ಯಾ ನೀನು?
ಇಲ್ಲ, ನಾನು ನೋಡಿದ್ದೆ ನೋಡಿದ್ದೆ.
ನೆಕ್ಸ್ಟ್ ಟೈಮ್ ಬರ್.
ಎಲ್ಲಿ ನೋಡಿದ್ದೆ? ಎಲ್ಲಿ ನೋಡಿದ್ದೆ?
ನಿನ್ ಫೋನಲ್ಲಿ.
ಹೂವಾ, ಅವನಿಗೆ ಅವ್ರ ಡ್ಯಾಡಿ ಬಂದರೆ ಇನ್ನೂ ಇಷ್ಟ ಅಂತೆ, ಇನ್ನೂ ಖುಷಿ ಪಡ್ತಾನ ಅವನು.
ನನ್ನ ಫೋನಲ್ಲಿ. ಅವ್ನು ಹಗ್ ಮಾಡ್ಕೊ, ಹಗ್ ಮಾಡ್ಕೊ.
ಮಲಗಿದ್ನಾ? ಹಗ್ ಮಾಡ ಇರು, ಅವನೇ ಮಾಡ್ತಾನ. ಅಯ್ಯೋ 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 ಅಯ್ಯೋ, ಅವನೇ ಮಾಡ್ತಾನೆ ತಡಿ. Should way. ಹ್ಞೂ ಅಯ್ಯೋ
ಚಿನ್ನಿಲೇ.
ಅದ್ದಿ ಅಂತೂ ಹೆವಿ ಮಿಸ್ ಮಾಡ್ಕೊ.
ಮರ್ಸ್ಬಿಡು.
ಏ ಅಲ್ಲೆಲ್ಲ ಮಲಗ್ಸೋಕ್ಕಾಗಲ್ಲ.
ನಾನು ಒಂದು ದಿಮ್ಮ ತಿಂತಾನೆ.
ಚು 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 ಚು.
ನಾನು ಒಂದು ದಿಮ್ಮ.
ఆచి మమ్ము ఎవరితో కూర్చున్నావే నువ్వు? ఎవరితో కూర్చున్నావు? దీప మమ్మతో కూర్చున్నావా?
ಫುಲ್ ಫ್ರೆಶ್ ಬೇಬಿ ಆಗ್ಬಿಟ್ಟಿದ್ದಾನೆ ಇವತ್ತು.
Fresh baby, fresh baby.
fresh baby. ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡ ಎಲ್ಲ ಆಯ್ತಾ?
ಆಂಟಿ ಎಲ್ಲ ಮಾಡ್ಬಿಟ್ಟು ಹೋದ್ರು.
ಬೇಕಂತೆ.
ಅವ್ನು ತಿನ್ಸೋದೇನೋ, ಅವನಿಗೆ ಸ್ನಾನ ಮಾಡ್ಸೋದೇನೋ.
ಹಾ, ಬೆಳ್ಳಲ್ಲ ನೋಡಿ, ಇಲ್ಲಿ ಇಲ್ಲಿ ಈ ಕಡೆ ಬೆಳ್ಳು.
ನನಗೂ ತೋರಿಸ್ತಾ ದೀಪು ಇವನು. ಆಯ್ತು ತೋರ್ಸು.
ನೆನೆ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ದಲ್ಲ ಅವನು.
ಅಯ್ಯೋ.
ತೋರ್ಸು ಬಂಗಾರಿ ನನಗೆ. ಅಮ್ಮ ಚೂಪಿ.
ನಂಗೆ ಜಾಯಿಂಟ್ ಇದೆ, ಅವನಿಗೆ ಜಾಯಿಂಟ್ ಇದೆ ಅಂತ.
ದೀಪು ದೀಪು ಗಟ್ಟಿಯಾಗಿ ಹಿಡ್ಕೋ. ಇವ್ ನೋಡು. ಏ ಇದು ಶೈಲಜಾ ಅಂತ ಕಣೋ ಫಸ್ಟ್ ನೋಡಿದ್ದು. ಇವ್ರಮ್ಮ ಡಾಕ್ಟ್ರೇ ನೋಡಿರ್ಲಿಲ್ವಂತೆ.
ಹೌದಾ?
ಹಾಂ.
ಇವನು ಹಂಗೆ, ಇವನು ಇಲ್ಲಿ ಕುತ್ಕೊಂಡ್ಬಿಡ್ತಾನೆ.
ಏ, ಅದು ಹುಟ್ಟುವಾಗ ತುಂಬಾ ಸಣ್ಣ ಸಣ್ಣ ಆಯ್ತು. ನಾನು 6 ಹೇಳಿದ್ರೇನು ಅವ್ರು ನಂಬ್ತಾ ಇಲ್ಲ.
ನಾನೇ ನಂಬಿಲ್ಲ.
ನಿಮ್ಗೆ ಇಲ್ಲ, ಅವಾಗ ಇನ್ನೂ ಸಣ್ಣ ಸಣ್ಣ ಆಯ್ತಲ್ಲ, ಅವ್ರು ಹೇಳ್ತಾ ಇದಾರೆ ಇಲ್ಲ ಇಲ್ಲ ಅಂತಿದ್ದಾರೆ. ನಾನು ಹೇಳ್ತಾ ಇದ್ದೀನಿ ಇಲ್ಲ, ಏನೋ ಡಿಫ್ರೆಂಟ್ ಇದೆ ಡಿಫ್ರೆಂಟ್ ಇದೆ ಅಂತ ಹೇಳ್ತಾ ಇದ್ದೀನಿ ಅವ್ರಿಗೆ.
ಆ್ಯಕ್ಚುಲಿ ಈ ಥರ ಸುಮಾರು ಜನಕ್ಕೆ ಇರೋದಿಲ್ಲಲ್ಲ ಅಂಕಲ್, 6 ಬೆರಳೆಲ್ಲ ಅಟ್ಯಾಚ್ಡು.
ಇದು ತುಂಬಾ ದಶವಾನ್ರಿಗೆ ಮಾತ್ರ ಇರೋದು.
ತುಂಬ ತುಂಬ rare, it's rare of rare.
ಏನಂತೀರಾ?
ದಶವಾನ.
I don't know, ನಂಗೆ ಅದು ಏನಂತಾರೆ ಅಂದರೆ ಗೊತ್ತಿಲ್ಲ.
ದಶ ಅಂದ್ರೆ 10.
ಇಲ್ಲ, ಇಲ್ಲಿ ಕೂಚು.
ಆ ಥರದ್ದಲ್ಲ ಇದು, 10 ಅನ್ನೋದಲ್ಲ ಇದು.
ಅಲ್ಲೇನ?
ಫೋನ್ ಎತ್ಕೊ, ನನ್ನ ಫೋನ್ ಎತ್ಕೊ, ಫೋನ್ ಎತ್ಕೊ.
ಫೋನ್ ಎತ್ತು. ಆ ನಡೀತಾನೆ ನೋಡಿ ಇವಾಗ ಅವನು. ಏ ನಿಧಾನಕ್ಕೆ ಮಲಗ್ಸು ದೀಪು. ದೀಪುನೇ ನೋಡ್ಕೊಂಡು ಬಿಡ್ತಾನೆ ಮಗುನಲ್ಲ ದೀಪು. ಹಾಂ,
ಅದೇ 5 ನಿಮಿಷ.
5 ಸೆಕೆಂಡ್ ಅನ್ಬೇಕು. ಏ ಅವ್ನು ಎದ್ದೊಳ್ತಾನೆ.
ಅವ್ನು ಎದ್ದೊಳ್ತಾನೆ ನೋಡೋದು.
ಆ್ಯಕ್ಚುಲಿ ಹಿಂಗೆ ದೀಪು, ನೀನು ಕಿಚನ್ ಹೋಗಿದ್ದಾ?
ಬಟ್ ನಾನು ಪರ್ಟಿಕ್ಯುಲರ್, ನಂದು ಏನಾದ್ರು ಒಂದು ಒಳ್ಳೆ ಐಡಿಯಾ
ಹಾಂ
ಕಿಚನ್ಗೆ ಹೋಗಿದ್ದಾ?
ನನಗಿಷ್ಟ ಆದರೆ.
ಅಕ್ಕ, ಕಾಳು
ಏನು ಮಾಡ್ತಿದ್ರಲ್ಲ ಆಂಟಿ?
One thing I want to tell,
ಸಾರು.
ಏನು ಹೇಳ್ದೆ ಇವತ್ತು ಕಾರಲ್ಲಿ?
ಮಮ್ಮಿ,
this is like
ಹ್ಞೂ
ಇವತ್ತು ಕಾರಲ್ಲಿ ಏನು ಹೇಳ್ದೆ?
Showing about your personal life
mummy,
ಹೇಳಿ.
ಆ ಥರ.
not about
ಏನೇನು?
ಪಾಪು ಸ್ಮೆಲ್ತಲೇ ಇದ್ದಾನೆ.
personal life. Example, I am there on screen.
ಹಾಂ ಹೌದು, ಇವತ್ತು ಕಾರಲ್ಲಿ ಹೇಳ್ತಿದ್ದಲ್ಲ, ನಮ್ಮಮ್ಮ ಕಾಳು ಸಾರು ಮಾಡ್ತಾರೆ ತಿಂದು ನೋಡು ಹೆಂಗಿರುತ್ತೆ ಅಂತ.
So you keep sending your videos to me.
ತಿನ್ನೋಡು ಈಗ ಅವನು.
ನಾನು ತಿಂದಿದ್ದೀನಿ ಆ್ಯಕ್ಚುಲಿ.
ಈಗ ಮಾಡಿದ್ದಾರೆ ಕಾಳು ಸಾರು.
ಆ್ಯಕ್ಚುಲಿ ಘಮ ಘಮ ಅಂತಿದೆ ಕಣೋ ಕಿಚನ್ ಎಲ್ಲ, ಫುಲ್ ಘಮ ಘಮ ಅಂತ ಇದೆ.
ನಾನು ಒಂದೇ ಸರಿ ವ್ಯೂ ಮಾಡ್ಬೋದು ಆ ಥರ ಅಲ್ಲ?
ರೀಪ್ಲೈ ಇನ್ನೊಂದ್ಸತಿ ಮಾಡ್ಬೋದು. ಅದು ಮತ್ತೆ ಒಂದೇ ಸತಿ.
ಒಂದೇ ಒಂದೊಂದು ಸರಿ ಅಷ್ಟೇ.
ನೀನು ಇನ್ನೊಂದ್ಸತಿ
ಫುಲ್ ಕಲಿತಾ ಫುಲ್ ಗಮ್ ಅಂತ ಇದೆ ಆಂಟಿ ಮನೆ ಎಲ್ಲ. ಆ್ಯಕ್ಚುಲಿ ಕಿಚನ್ ಜಾಸ್ತಿ ಗಮ್ ಅಂತ ಇದೆ.
ಹೌದಾ?
ಹಾಂ, ನಾನು ಹೇಳ್ತಿದ್ದೆ ದೀಪು ಹೇಳ್ದ ಅಂತ ಹೇಳಿದ್ನಲ್ಲ, ಅದು ಕಾಳು ನೆನೆಸಿದ್ನಲ್ಲ ಬೆಳಗ್ಗೆ, ಅದನ್ನ ನೋಡ್ಬಿಟ್ಟು ಹೇಳ್ತಾ ಇದ್ದ, ನಾಳೆ ಸಾಂಬಾರು ಮಾಡ್ತಾರೆ ಹೆಂಗಿರುತ್ತೆ ಗೊತ್ತಾ, ನೀನು ಒಂದ್ಸತಿ ತಿಂದು ನೋಡು ಅಂತ ಹೇಳ್ತಿದ್ದೆ.
ಹೌದೇ? ಅದೇನೋ ಮನೆಯಲ್ಲಿ ಇವನು ಅಷ್ಟೇ, ಮತ್ತೆ ಅವ್ರ ಅಪ್ಪನೂ ಅಷ್ಟೇ, ಎಲ್ಲ ಸಾಂಬಾರು ತುಂಬಾ ಇಷ್ಟಪಡ್ತಾರೆ ಅಲ್ಲ?
ಹಾಂ, ಅದನ್ನು ಹೇಳ್ದ, ಎಲ್ಲ ಸಾಂಬಾರು ಎಷ್ಟು ಚೆನ್ನಾಗಿರುತ್ತೆ ನೋಡು, ಹೆಸರುಬೇಳೆ ಸಾರು ಮಾಡಿದ್ರು ನೆನೆ ಹೆಂಗಿತ್ತು ಅಂತ ಹೇಳ್ತಾ ಇದ್ದ ನನಗೆ.
ಎಲ್ಲ ಅದೇನೋ ಒಂದು ಕೈಗುಣ ಅನ್ಕೊಂತೀನಿ ಒಬ್ಬೊಬ್ರು. ನಾನು ಅನ್ಕೊಳ್ತೀನಲ್ಲ, ನಮ್ಮಮ್ಮ ಇನ್ನೂ ತುಂಬಾ ಚೆನ್ನಾಗಿ ಮಾಡೋರು.
ಓ ತಿಂದಿಲ್ಲ.
ನಮ್ಮಮ್ಮ ಮತ್ತೆ ಕಲಾ ಆಂಟಿ, ಪದ್ಮ ಆಂಟಿ ಅವ್ರದ್ದೆಲ್ಲ ತಿಂದ್ರೆ ನಾನು ಏನೂ ಅಲ್ಲ, ಆದ್ರೆ ನನ್ ಮಾಡೋದು ಇವ್ರೆಲ್ರಿಗೂ ಇಷ್ಟ ಆಗುತ್ತೆ.
ಹಾಂ ಹಾಂ ಅದೇ.
ನಾ ಅಷ್ಟು ಚೆನ್ನಾಗಿದ್ರು ನಾನು ಮಾಡೋದು ನನ್ಗೆ ಅಷ್ಟು ಇಷ್ಟ ಆಗಲ್ಲ, ಅವ್ರುಗಳು ಮಾಡೋದೇ ತುಂಬಾ ಇಷ್ಟ.
ಅಂದರೆ ಏನು ಗೊತ್ತಾ ಆಂಟಿ, ಇವಾಗ ನಾನು ಫುಡ್ಡಿ ಅಲ್ಲ, ಏನೋ ಒಂದು ತಿಂದು. ಇವಾಗ ನೀವು ಫುಡ್ಡಿ ಅಲ್ವಾ, ನಿಮಗೆ ಈ ಥರನೇ ಇರ್ಬೇಕು, ಇಷ್ಟೇ ಉಪ್ಪಿರ್ಬೇಕು, ಖಾರ ಇರ್ಬೇಕು, ಹುಳಿ ಇರ್ಬೇಕು.
ಕರೆಕ್ಟ್
ದೀಪು ಹೇಳ್ತಿರ್ತಾನೆ ಆ ಥರ, ನಿನಗೆ ಅದು ಇರಬೇಕಿತ್ತು, ಅವಾಗ ಇನ್ನೂ ಚೆನ್ನಾಗಿ ಮಾಡ್ತಿದ್ದೆ ಅಂತ.
ಮಾಡ್ತಾ ಇದ್ರು. ನನಗೆ ತುಂಬಾ ಇಷ್ಟ. ಏನೇ ತಿಂದ್ರು, ಇಷ್ಟೇ ತಿಂದ್ರು ನಂಗೆ ತುಂಬಾ ರುಚಿ ರುಚಿಯಾಗಿ ತಿನ್ಬೇಕು. ಆ ಚಿಕನ್ನಿಂದ ನನ್ಗದು
ಹಾಂ, ಅದಕ್ಕೆ ದಿನ ವೆರೈಟಿ ಮಾಡೋದವ್ರು, ಅವ್ರು ತಿನ್ಬೇಕಲ್ಲ, ಅವರು ಹಂಗೆ ಮಾಡ್ತಾರೆ, ನಮಿಗೂ ಆಗುತ್ತೆ ಅಂತ ಯಾವಾಗಲೂ ಹೇಳ್ತಿರ್ತಾನೆ ಅವನು, ನೀನು ಹಂಗೆ ಫುಡ್ಡಿ ಆಗಬೇಕು ಅಂತ. ನಾನಿಲ್ಲ.
ಬಟ್ ಇವರು ಝೂಮಲ್ಲಿ
ಹ್ಞೂ
ಇಲ್ಲ, ಇವನೇನು ಫಾಸ್ಟ್ ಹೋಗ್ತಾ ಇಲ್ಲ, ಜಸ್ಟ್ ಕ್ರೂಸ್ ಮಾಡ್ತಾ ಇದ್ದ, ಲೋ ಫ್ಯೂಲ್ ಇತ್ತು ಅಂದ್ಬಿಟ್ಟು. ನಂಗೆ ಮಾಡಿದ್ದಕ್ಕೆ ಇವಾಗ ಕಾರ್ ಮಿನಿಮಮ್ 6 ಮಂತ್ಸ್ ಅಲ್ಲೇ ಇರುತ್ತೆ. 1 CR bill.
Oh my God.
ಆ ಕಾರ್ ಕಾಸ್ಟೇ 12 CR. So 1 CR bill one.
చిన్ని బబ్బు, ఏ చిన్ని, ఆ చిన్ని, నేను చూసేసా.
ನೀನು ಬಿಡ್ಬೇಕೇನಿಲ್ಲ. ಇವ್ರ ಜೊತೆ ಒಂದು ಫೋಟೋ ಇಟ್ಕೊಳಕ್ಕೆ ಎಷ್ಟು ಕಷ್ಟ.
నేను చూసేసా. ఇక్కడ చూడు, నువ్వు ఎవరితో ఉన్నావు దొంగ, ఎవరితో ఉంది దొంగ ఇది? ఏ చిన్ని,
Smile, smile, smile.
Smile ಚಿ, ಸ್ಮೈಲ್ ಚಿ,
స్మైల్ చేయి Babbu.
Smile baby.
Smile ಮಾಡು, ಸ್ಮೈಲ್ ಸ್ಮೈಲ್ ರಾಜ.
ఇక్కడ ఇక్కడ చూడు, ఇక్కడ చూడు, ఇక్కడ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ఏ బబ్బు,
ಇವನು ಸ್ಮೈಲ್. ಇವಾಗ ಏನೋ ಬಾಯಿಗೆ ಹೋಗಿ.
నువ్వు స్మైల్ చేసే ఒక చిన్ని స్మైల్ ప్లీజ్, చిన్న స్మైల్,
ಅವ್ರ ಅಮ್ಮ ಎಷ್ಟು ಸಖತ್ತಾಗಿ ಹೇಳ್ತಾರಲ್ಲ ಅದಕ್ಕೂ.
చిన్ని స్మైల్.
ಆ್ಯಕ್ಚುಲಿ ನೀವು ದೊಡ್ಡಮ್ಮ ಮೊಮ್ಮಗು ತಾನೆ?
ಹಾಂ, ನಮ್ಮ ದೊಡ್ಡಮ್ಮ ಅವ್ರ ಮೊಮ್ಮಗು ಇದು.
ಆಂಟಿಯವರ ಅಕ್ಕನ ಅಂಕಲ್ ಒಂಚೂರು ಸೌಂಡ್.
ಅಂದರೆ ನಮ್ಮ ಅಕ್ಕನ ಮಗ.
ಹಾಂ, ಅಕ್ಕನ ಮಗ
ನಾನು ಮಾಮ ಆಗಬೇಕು, ನಮ್ಮ ಅಕ್ಕ ತಾನೆ.
ಹಾಂ, ಶೈಲಜಾ ನಿಮ್ಮ ಅಕ್ಕ ಅಲ್ವಾ? ನಾನು ಮರ್ತೋಗ್ಬಿಟ್ಟೆ, ನಿಮ್ಮ ಮಮ್ಮಿನ ಅಕ್ಕ ಅಂತ ಅನ್ಕೊಂಡ್ಬಿಟ್ಟೆ.
ನಮ್ಮ ಅಳಿಯ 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 ಇವನು ಆರಿನ್.
ఏ బబ్బులి, ఇక్కడ చూడే,
ಎಲ್ಲ ನಿಮ್ಮ.
కాన్షియస్ అయిపోతున్నావా? కెమెరా కాన్షియస్ అయిపోతున్నావా?
ಓ,
అయ్యయ్యయ్యో, నీ టూ టీత్స్ చూపించి అందరికి, నీ టూ టీత్స్. అయ్యో.
ಶಾಕು ಶಾಕು.
ಇವನೊಬ್ಬ ಇವನು ಕುಳ್ಳನ್ ಮಗ ಇವನು, ಕುಳ್ಳ ಕುಳ್ಳ ಕುಳ್ಳ.
ನೀವು ನೋಡ್ಬೇಕಿತ್ತ.
ಹಿಟ್ಟೆ ಆಗ್ತಾ ಇಲ್ಲ ನನ್ನ ತಲೆಗೆ.
ಏನು ಬೇಬಿ, ಏನಂದೆ?
ನನ್ನ ತಲೆಗೆ ಹಿಟ್ಟೆ ಆಗ್ತಾ ಇಲ್ಲ ಅದು ತೊಗೊಂಡಾಗಿಂದ.
ಅಲ್ಲ, ಅದೇನೋ ಕೆಲವೊಂದ್ಸತಿ ಏನೋ ಅಂದಲ್ಲ, ಈ ಕಡೆ ಬಂದೇಳು.
ಇದೆಲ್ಲ ನಾನು ಸೀರಿಯಸ್ ಆಗಿ ತೊಗೊಂಬಿಟ್ನಾ ಮಾಡ್ಬಿಟ್ನಾ ಅಂತ ಒಂದ್ಸತಿ ಫ್ಲ್ಯಾಶೇ ಆಗಲ್ಲ, ಆ ಥರ ಕನ್ಫ್ಯೂಸ್ ಸ್ಟೇಟ್ ಆಗ್ಬಿಡ್ತೈತೆ ಒಂದ್ಸತಿ.
ನಾನು ಅಷ್ಟೇನೆ ಅನ್ಸುತ್ತೆ.
Sports car is always been vision ಅಷ್ಟೇ, ಡ್ರೀಮ್ ಕೂಡ ಅಲ್ಲ, vision.
Just we were thinking about it. ಡ್ರೀಮ್ಸಲ್ಲಿ ಕೂಡ ತಗೊತೀವಿ ಅನ್ನೋಷ್ಟು ಇರುತ್ತೆ. ಹೌದು, ಇರಲಿಲ್ಲ, ನಿಜ ಹೇಳ್ಬೇಕು.
ಯಾವ್ದಾರ ಒಂದು ಟೈಮ್ ಲೈನಲ್ಲಿ ಆ ಥರದ್ದು ಏನಾದರೂ ಒಂದು ಇಡಬೇಕು ಅಂತ ಅಂದ್ಕೊಂಡಿದ್ದು, ಅದನ್ನ ಮಾಡ್ಬಿಟ್ಟಿದ್ದೀನ ನಾನು ಇವಾಗಲೇ ಅಂತ ಒಂದ್ಸರಿ ಶಾಕ್ ಆಗುತ್ತೆ.
ಶಾಕ್ ಆಗುತ್ತೆ. ಎಸ್, ಆ್ಯಕ್ಚುಲಿ DVಯೋ ಡ್ರೀಮೇ ಅದು, ಡ್ರೀಮ್ ಕಮ್ ಟ್ರೂ ಮೂಮೆಂಟ್. ನೋಡೋಣ, ನೆಕ್ಸ್ಟ್ ಹೋಗ್ತಾ ಹೋಗ್ತಾ ವ್ಲಾಗ್ಸಲ್ಲಿ ಹೇಳ್ತಾ ಇರ್ತಾರೆ. ಸ್ವಲ್ಪ ಲೈಟ್ ಕಮ್ಮಿ ಇದೆ ಇವಾಗ, ನೈಟ್ 11:30 ಆಗ್ತಿದೆ. ಫಸ್ಟು ಹೋಗಿ ಮಲಗುವ.